ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗೋಷ್ಠಿಯನ್ನು ಮಾಡಿ ಈ ಮುಖೇನ ಜನರನ್ನ ನಾವು ಜನರ ಒಂದು awareness ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ತೀವಿ. ಜೊತೆಗೆ ನಿಮ್ಮ ಅವ್ರ ಸಹಕಾರ ಕೇಳ್ತೀವಿ. ಜೊತೆಗೆ ಮಾಧ್ಯಮದವರು ಕೂಡ ನಿಮ್ಮ ಸಹಕಾರವನ್ನು ಕೇಳಿ ನೀವು ಕೂಡ ಉತ್ತಮವಾದ ಸುದ್ದಿಯನ್ನು ಬಿತ್ತರಿಸಿ ಜನರ ಸಂಘಟನೆ ಮಾಡಲಿಕ್ಕೆ ನೀವು ಕೂಡ ಸಹಕಾರಿಯಾಗಿ ಅಂತೇಳಿ ತಮ್ಮೆಲ್ಲರೂ ನೆನೆಸಿ ನನ್ನ ಮಾತನ್ನು ಮುಕ್ತಾಯ.
ತಾಲೂಕು ಕುರುಬರ ಸಂಘ ನಿಷ್ಕ್ರಿಯವಾಗಿಲ್ಲ, ಯಾವುದೇ ಆಕ್ಟಿವಿಟೀಸ್ ಇಲ್ಲ.
ತಾಲೂಕು ಕುರುಬ ಸಂಘ ನಿಷ್ಕ್ರಿಯವಾಗಿಲ್ಲ. ಅದು ಚುನಾವಣೆ ಆಗ್ಬೇಕಾಗಿತ್ತು. ಕೆಲವು ತಾಂತ್ರಿಕ ಕಾರಣ ಕಾರಣದಿಂದಾಗಿ ಚುನಾವಣೆ ನಡೆದಿಲ್ಲ. ಅದು ಚುನಾವಣೆ ನಡೆದಿರೋದ್ರಿಂದ ಅದು ನಿಷ್ಕ್ರಿಯವಾಗಿ ಕಾಣಿಸ್ತಾ ಇದೆ ನಿಮಗೆ. ಅದನ್ನು ಸಕ್ರಿಯವಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಹಂಗಾಮಿ ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿ ಇದ್ದಾರೆ, ಸಂಘದ ಚಟುವಟಿಕೆಗಳು ದೈನಂದಿನ ಚಟುವಟಿಕೆಗಳು ನಡೀತಾ ಇದೆ. ಅದು ಚುನಾವಣೆ ಆದ್ಮೇಲೆ ಹೊಸ ಬೋರ್ಡ್ ಅಸ್ತಿತ್ವಕ್ಕೆ ಆದ್ಮೇಲೆ ಅದು ತಾನ್ ತಾನೇ ಅದು ಈಗ ನಮ್ಮಲ್ಲಿ ಬರೀ ಆರ್ನೂರು ಜನ ಸದಸ್ಯರಿದ್ರು. ಈಗ ನಾವು ಮೂರು ಸಾವಿರ ಜನ ಸದಸ್ಯರು ಮಾಡಿದ್ದೀವಿ. ಚುನಾವಣೆ ಆಗುತ್ತೆ. ಕೆಲವು ಅಧಿಕಾರಿಗಳು ಬದಲಾವಣೆ ಆಗಿರೋದ್ರಿಂದ, ಅವರಿಗೆ ಕೆಲವು ದಾಖಲಾತಿಗಳನ್ನು ನಾವು ನೀಡಬೇಕಾಗಿರೋದ್ರಿಂದ ಚುನಾವಣೆ ನಡೆದಿಲ್ಲ. ಇನ್ನು ಒಂದು ತಿಂಗಳಾಗ್ಬೋದು ಅಥವಾ ಎರಡು ತಿಂಗಳಾಗ್ಬೋದು ಚುನಾವಣೆ ನಡೆಯುತ್ತೆ ಅಥವಾ ಅವಿರೋಧ ಆಗುತ್ತೆ, ಆಯ್ಕೆ ಆಗುತ್ತೆ. ಅದಾದ್ಮೇಲೆ ತನ್ನ ತಾನೇ ಕುರುಬ ಸಂಘ ಬಹಳ ಚಟುವಟಿಕೆಯಿಂದ ಲವಲವಿಕೆಯಿಂದ ಯುವ ಜನಾಂಗ ಆಯ್ಕೆ ಹಾಕೊಂಡು ಮುಂದಕ್ಕೆ ಹೋಗುವಂತ ಕೆಲಸವನ್ನ ಮಾಡ್ತಾರೆ.
ಮಾಡಿಬಿಟ್ಟು ಜಯಂತಿ ಮಾಡುವಂತ ಸರಳವಾಗಿ ಆಚರಿಸಿದ್ರು ಕಳೆದ ಸಾರಿನೂ. ಈಗಲೂ ಅದು ಅನಿವಾರ್ಯ ಕಾರಣಗಳಿಂದ ಚುನಾವಣೆಯನ್ನ ಚುನಾವಣಾಧಿಕಾರಿಗಳು ನಾನು ವರ್ಗಾವಣೆ ಆಗಿರೋದ್ರಿಂದ ನಾವು ಇನ್ನೂ ಡಿಲೇ ಮಾಡೋದು ತಪ್ಪು ಅಂತ ಸಾರ್ವಜನಿಕ ನಮ್ಮ ಸಮಾಜದ ಬಂಧುಗಳು ಕೆಲವರು ಜಯಂತಿ ಮಾಡಲೇಬೇಕು ಅಂತ ಸರ್ವ ಸದಸ್ಯ ನಮ್ಮ ಸರ್ವ ಸದಸ್ಯ ಸಭೆಯಲ್ಲಿ ಇಪ್ಪತ್ತೈದನೇ ತಾರೀಕು ಕಳೆದ ಭಾನುವಾರ ತೀರ್ಮಾನ ಮಾಡಿದ್ರು ಶನಿವಾರ. ಅದರ ಪ್ರಕಾರ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು, ಖಜಾಂಚಿಗಳು, ಕಾರ್ಯದರ್ಶಿಗಳನ್ನ ನೇಮಕ ಮಾಡಿಕೊಂಡು ಈ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಕರೆಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪನವರನ್ನು ಆಹ್ವಾನ ನೀಡಿ ನಮ್ಮ ತಾಲೂಕಿನ ನಂಜನಗೂಡು ತಾಲೂಕಿನ ಶಾಸಕರಾದಂತಹ ಧ್ರುವನಾರಾಯಣ ಅವರ ದರ್ಶನ್ ಧ್ರುವನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತಹ ಯತೀಂದ್ರ ಸಿದ್ದರಾಮಯ್ಯ ಅವರು ಹಾಗೂ ಯುವ ಸಂಸದರಾದಂತಹ ಸುನೀಲ್ ಬೋಸ್ ಅವರನ್ನ ಕರೆಸಿ ಅದ್ದೂರಿಯಾಗಿ ಜಯಂತ್ಯೋತ್ಸವನ್ನ ಮಾಡೋಣ ಅಂತ ತೀರ್ಮಾನ ಮಾಡಿದ್ದಾರೆ ಸಮಾಜ. ಆ ಸಮಾಜ ಆ ದೃಷ್ಟಿಯಲ್ಲಿ ನಿಮ್ಮನ್ನ ಈ ನಡೆ ನಾಳೆ ನಡೆಯುವಂತಹ ಸರಳ ಸಮಾರಂಭಕ್ಕೆ ಸಮಾಜದ ಮುಖಂಡರುಗಳು, ಇತರೆ ಮುಖಂಡರುಗಳು, ಎಲ್ಲಾ ಸಮಾಜದ ವರ್ಗದ ಮುಖಂಡರುಗಳು ಈ ತಾಲೂಕಾ ಕಚೇರಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಹಸೀಲ್ದಾರ್, ರಾಷ್ಟ್ರೀಯ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲರೂ ಹಾಜರಿದ್ದು ಆ ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ಹಾಗೂ ಮುಂದೆ ನಡೆಯುವಂತಹ ಜಯಂತ್ಯೋತ್ಸವಕ್ಕೆ ನಮ್ಮ ನೂತ ಅಧ್ಯಕ್ಷರುಗಳು, ನಮ್ಮ ಗ್ರಾಮದ ಹಿರಿಯ ಹಿರಿಯರಾದಂಥ ನಮ್ಮ ಸಮಾಜದ ಹಿರಿಯರಾದಂಥ ಕುಳ್ಳಯ್ಯನವರು ಮಾತಾಡಿ ನಿಮ್ಗೆ ಮಾತಾಡುವ ಅವಕಾಶ ಕೊಟ್ಟಂತ ತಮಗೂ ವಂದಿಸಿ ನನ್ನ ಮಾತು.
ಈಗ ನೀವು ಅದ್ದೂರಿಯಾಗಿ ಮಾಡೋದು.
ಆಚರಣೆ ವಿಚಾರವಾಗಿ ಇವತ್ತು ಕರೆದಿರುವಂತಹ.
ಪತ್ರಿಕಾಗೋಷ್ಠಿ ಆಗಮಿಸಿರ್ತಕ್ಕಂಥ ಸಮಾಜದ ಎಲ್ಲ ಮುಖಂಡರುಗಳೇ ಹಾಗೂ ಪತ್ರಿಕಾ ಈ ಎಲ್ಲ ವಿಚಾರಗಳನ್ನು ನಮ್ಮ ಹಂಗಾಮಿ ಅಧ್ಯಕ್ಷರಾದ ಕೆಂಪಣ್ಣವರು ಮತ್ತೆ ನಮ್ಮ ಸಮಾಜದ ಹಿರಿಯ ಮುಖಂಡರಾದ ಆ, ಗುಳೇಗೌಡರು ಎಲ್ಲ ಹೇಳಿದರು. ಈಗ ಮೋಹನ್ ಅವರನ್ನ ಈ ಬಾರಿಯ ಕನಕ ಜಯಂತ್ಯೋತ್ಸವ ಆಚರಣಾ ಸಮಿತಿ ಅಧ್ಯಕ್ಷರಾಗಿ ಯತೀಂದ್ರ ಸಿದ್ದರಾಮಯ್ಯ ಅವರ ಆದೇಶದ ಮೇರೆಗೆ ನಾವು ಆಯ್ಕೆ ಮಾಡ್ತೀವಿ. ಇದು ಸಂಪೂರ್ಣ ವಿಚಾರ ಅವ್ರಿಗೆ ಹೋಗಿರ್ತದೆ ಮತ್ತು ಅವರೇ ಇದನ್ನ ಫೈನಲ್ ಕೂಡ ಮಾಡಿದ್ದಾರೆ, ಜೋಡಣೆ ಮಾಡಿದ್ದಾರೆ. ಅದರಲ್ಲಿ ಅವರು ಮುಂದೆ ಒಬ್ಬೊಬ್ಬರು ನಮ್ಮಲ್ಲಿ ಏನೋ ಒಂದು ನಿಯಮ ಆಗ್ಲಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ ಅಂದ್ರೆ, ಪ್ರತಿ ಬಾರಿ ಜಯಂತಿಗಳನ್ನ ಮಾಡ್ಬೇಕಾದ್ರೆ ಒಬ್ಬೊಬ್ರು ಹೊಸ ಯುವಕರಿಗೆ ಅವಕಾಶಗಳನ್ನ ಕೊಟ್ಟು ಸಮಾಜದಲ್ಲಿ ಮುಂದೆ ಗುರುತಿಸ್ಲಿಕ್ಕೆ ಅಥವಾ ಸಮಾಜದ ಚಟುವಟಿಕೆಗಳಲ್ಲಿ ಭಾಗಿಯಾಗೋದಕ್ಕೆ, ಮತ್ತೆ ಸಮಾಜದಲ್ಲಿ ಕೆಲವು ಕಟ್ಟ ಕಡೆಯ ಆ, ವ್ಯಕ್ತಿಗಳು ತಲುಪುವವರಿಗೆ ಕೆಲಸ ಮಾಡಲಿ, ಗುರುತಿಸ್ಕೊಂಡು ಹೊರಗಡೆ ಬರಲಿ ಅನ್ನೋ ಕಾರಣಕ್ಕೆ ನಾವೇನ್ ಮಾಡ್ತೀವಿ, ಪ್ರತಿ ಬಾರಿ ಒಬ್ಬೊಬ್ಬರು ಅಧ್ಯಕ್ಷನ ಜವಾಬ್ದಾರಿ ವಹಿಸಿ ಮಾಡ್ಕೊಂಡು ಬಂದಿದ್ದೀವಿ.
ಈ ಜಯಂತ್ಯೋತ್ಸವ ಯಶಸ್ವಿ ಆದ್ರೆ ಅವನೇ ಅಧ್ಯಕ್ಷ ಮಾಡ್ತೀವಿ.
ಇದೆಲ್ಲ ಸಾಕಷ್ಟು ಜನ ಆಗಿದ್ರೆ ನಾವು ಜಯಂತ್ಯೋತ್ಸವ ಯಶಸ್ವಿ ಆದ್ರೂ ಕೂಡ ಮುಂದೆ ಬೇರೆಯವ್ರು ಮಾಡ್ತೀವಿ, ಅದು ಅವರವರು ಮಾಡ್ಕೊಂಡು ಹೋಗೋದು.
ಜಯಂತ್ಯೋತ್ಸವ ಯಶಸ್ವಿ ಆದ್ರೆ
ಈ ಬಾರಿ ಈಗ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ಈ ಸಲ ಒಂದು ಮೂರ್ ಸಾವಿರ ಮೂರುವರೆ ಸಾವಿರ ಅಷ್ಟು ಟಿ ಶರ್ಟ್ಗಳೆಲ್ಲ ವಿತರಣೆ ಮಾಡಿ, ಅಂದ್ರೆ ಈ ಕನಕದಾಸರ ಪದಗಳ ಬರಹೇರ ಅಂತ ಟಿ ಶರ್ಟ್ಸ್, ದಾಸರ ಬಗ್ಗೆ ಎಲ್ಲ ಹಳ್ಳಿಗಳಿಗೂ ಅದನ್ನು ಪ್ರಚಾರ ಮಾಡೋ ನಿಟ್ಟಿನಲ್ಲಿ ಅದೊಂದು ಹೊಸದಾಗಿ ಈ ಸಲ ನಾವು ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ವಿಶೇಷವಾಗಿ ಹಮ್ಮಿಕೊಂಡಿದ್ದೀವಿ. ಇನ್ನು ಉಳಿದಂತೆ ಎಲ್ಲ ಕಲಾ ತಂಡಗಳು ಮತ್ತೆ ಇದೆಲ್ಲ ಆ, ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಅವರೆಲ್ಲ ಮಾಡ್ತಾರೆ.
ಯಾವತ್ತಿಗೆ ನಾಳೆ ಎಂಟನೇ ತಾರೀಕ
ಇಲ್ಲ, ಎಂಟನೇ ತಾರೀಕು ಸರಳವಾಗಿ ಅವರು ಆಚರಣೆ ಮಾಡ್ತಾರೆ.
ಅದ್ದೂರಿದ ಆಮೇಲೆ ಹೇಳೋದು ಇದ್ರ ದೇವ.
ಮುಂದಿನ ದಿನಗಳಲ್ಲಿ ಸಿಎಂ ಅವರ ದಿನಾಂಕ ನಿಗದಿ ಆದ್ಮೇಲೆ ನಾವು ಮೆರವಣಿಗೆ ಸಮೇತ ಕಾರ್ಯಕ್ರಮಕ್ಕೆ ಜನಗಳನ್ನ ಮೆರವಣಿಗೆ ಸಮೇತ ಕರ್ಕೊಂಡು ಹೋಗಿ ಅದ್ದೂರಿಯಾಗಿ ಮುಖ್ಯಮಂತ್ರಿಗಳನ್ನ ಕರೆದು ಜಯಂತಿ ಆಚರಣೆ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಈಗ ಸರಳವಾಗಿ ತಹಶೀಲ್ದಾರ್ ಮಾಡ್ತಾರೆ. Thank you.
ನಮ್ಮ ನಮಸ್ಕಾರ ತಿಳಿಸುತ್ತಾ, ಐನೂರ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ನಂಜನಗೂಡು ತಾಲೂಕು ಕನಕ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಶ್ರೀ ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ ಅವರು, ನಮ್ಮ ಸ್ಥಳೀಯ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರು ಮತ್ತು ನಮ್ಮ ಸಂಸದರಾದ ಸುನೀಲ್ ಬೋಸ್ ಅವರು, ಇವರೆಲ್ಲರೂ ಕೂಡಿ ಈ ಬಾರಿ ಕನಕ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಮೋಹನ್ ಕುಮಾರ್ ಅವರನ್ನ ಆಯ್ಕೆ ಮಾಡಿ ಅಂತಂದು ಹೇಳಿ ಅವರ ಆದೇಶದ ಮೇರೆಗೆ ನಮ್ಮ ಸಮಾಜದ ಮುಖಂಡರುಗಳ ಆದೇಶದ ಮೇರೆಗೆ ನಾವು ಈ ಸಾರಿ ಕನಕ ಜಯಂತ್ಯೋತ್ಸವವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಈ ಎಂಟನೇ ತಾರೀಕು ಕನಕ ಜಯಂತ್ಯೋತ್ಸವ ಸಮಿತಿ ಈ ಸರ್ಕಾರದ ಇದರಲ್ಲಿ ತಹಸೀಲ್ದಾರ ಕಚೇರಿಯಲ್ಲಿ ಸರಳವಾಗಿ ಮಾಡಿ ಮುಂದೊಂದು ದಿನ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವತ್ತೂ ಡೇಟ್ ಕೊಡ್ತಾರೆ, ಅವರು ದಿನಾಂಕ ನಿಗದಿ ಮಾಡ್ತಾರೆ. ಅವರು ದಿನಾಂಕ ನಿಗದಿ ಮಾಡಿದ ದಿನ ನಂಜನಗೂಡು ತಾಲೂಕಿನಲ್ಲಿ ಅದ್ದೂರಿಯಾಗಿ ಕನಕ ಜಯಂತಿ ಆಚರಣೆ ಮಾಡುವಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಈ ಬಾರಿ ಮೊದಲಿಗಿಂತ ವಿಭಿನ್ನವಾಗಿ ಪ್ರತಿ ಹೋಬಳಿಯ ಎಲ್ಲ ಉತ್ಸಾಹಿ ಯುವಕರು ಎಲ್ಲ ಉತ್ಸಾಹಿ ಯುವಕರನ್ನು ಪ್ರತಿ ಹೋಬಳಿಗೆ ಯಾರ್ಯಾರು ವಾಲಂಟಿಯರಿಯಾಗಿ ಅವರಿಗೆ ಬಂದು ನಾವು ಬಂದು ನಾವು ಜಯಂತಿ ಮಾಡ್ತೀವಿ ಅಂತ ಹೇಳಿದ್ರೆ ಅಂತವರು ನಲವತ್ತೆಂಟು ಜನ ಸದಸ್ಯರುಗಳನ್ನ ಮತ್ತು ಹಿರಿಯ ಮುಖಂಡರುಗಳನ್ನ ಎಲ್ಲ ನಮ್ಮ ಸಮಾಜ ಆಯ್ಕೆ ಮಾಡಿದೆ. ಪ್ರತಿಯೊಂದು ಹೋಬಳಿಗೂ ಅವರದೇ ಆದಂತಹ ಹೋಬಳಿಗೆ ಅವರದೇ ಆದಂತಹ ಜವಾಬ್ದಾರಿ ಕೊಟ್ಟು ಸಹಕಾರ ಮಾಡಿ ಅದ್ದೂರಿಯಾಗಿ ಈ ಸಾರಿ ಅತಿ ಹೆಚ್ಚು ಜನಸಂಖ್ಯೆ ಸೇರಿ ವಿಭಿನ್ನ ರೀತಿಯಲ್ಲಿ ಹಿಂದೂ ಎಂದೂ ಆಗಿರದ ರೀತಿಯಲ್ಲಿ ವಿಭಿನ್ನವಾಗಿ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಾರಿ ತೀರ್ಮಾನ ಮಾಡಿದ್ದೇವೆ. ದಯವಿಟ್ಟು ನಮ್ಮ ಸಮಾಜದ ಬಂಧುಗಳು ಮತ್ತು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮುಂದಿನ ದಿನಗಳಲ್ಲಿ ನಾವು ದಿನಾಂಕ ನಿಗದಿ ಮಾಡಿದಂತ ಇದರಲ್ಲಿ ಪ್ರತಿಯೊಂದು ಹಳ್ಳಿಗೂ ಬಂದು ಪ್ರತಿಯೊಂದು ಗ್ರಾಮದ ಜನಾಂಗದ ಮುಖಂಡರು ಮತ್ತು ಎಲ್ಲರಿಗೂ ಆಹ್ವಾನ ಕೊಡ್ತೇವೆ. ಆಹ್ವಾನ ಕೊಟ್ಟು ಪ್ರತಿಯೊಬ್ಬರ ಸಲಹೆ ಸೂಚನೆ ಮೇರೆಗೆ ಕಾರ್ಯಕ್ರಮದ ರೂಪುರೇಷೆಗಳನ್ನ ನಾವು ಮುಂದೆ ಮಾಡ್ತೇವೆ. ದಯವಿಟ್ಟು ನಮಗೆ ಎಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಾಳೆ ನಡೆಯುವಂತ ಅಂದರೆ ಎಂಟನೇ ತಾರೀಕು ನಡೆಯುವಂತ ತಹಸೀಲ್ದಾರ್ ಕಚೇರಿಯಲ್ಲಿ ಸರಳವಾಗಿ
ಅಲ್ಲ, ಇದು ಯಾರ್ಯಾರು ಇದ್ದಾರೆ ಪರಿಚಯ ಮಾಡಿ.
ಆಚರಿಸಬೇಕು ಅಂತ ತೀರ್ಮಾನ ಮಾಡ್ತೀವಿ ತೀರ್ಮಾನ ಮಾಡಿದ್ವಿ. ಆ ಈ ಒಂದು ನಿಮ್ಮ ಮುಖೇನ ನಾವು ಸಾರ್ವ ಸಮಾಜಕ್ಕೆ ಮತ್ತು ಇತರೆಗೆ ಮನವಿ ಮಾಡ್ಕೊತಾ ಈ ವೇದಿ ಈ ಪತ್ರಕರ್ತ ಸಂಘದಲ್ಲಿ ಕೂತಿರುವಂತಹ ನಮ್ಮ ಹಿರಿಯರಾದಂತಹ ಸನ್ಮಾನ್ಯ ಚಿನ್ನಗೂಡು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಗುಳ್ಳಯ್ಯನವರು, ನಮ್ಮ ಮೋಹನ್ ಅವರು, ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರು ಮೋಹನ್ ಅವರು ಮತ್ತು ನಗರಸಭಾ ಸದಸ್ಯರಾದಂತಹ ಗಂಗಾಧರ್ ಅವರು, ಹಾಲುಮತ ಮಹಾಸಭಾ ಅಧ್ಯಕ್ಷರಾದಂತಹ ಕುಮಾರ್ ಗೌಡರು, ಮಾಜಿ ಸದಸ್ಯರಾದಂತಹ ನಾಗರಾಜ್ ಅವರು, ನಮ್ಮ ಕ್ಷೇತ್ರದಲ್ಲಿ ಮಾದೇಗೌಡರು ಹಾಗೂ ಮಾಜಿ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರಾದಂತಹ ರೂಣಿ ರಾಜು ಅವರು, ನಮ್ಮ ಕುರುಬ ಸಂಘದ ನಿರ್ದೇಶಕರಾದ ಕೃಷ್ಣ ಅವರು, ತಿರುಗೂರು ಸಿದ್ದರಾಜು ಅವರು ಹಾಗೂ ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ ಅಧ್ಯಕ್ಷರಾದಂತಹ ಕೀರ್ತಿ ಅವರು, ಹಾಗೆ ನಮ್ಮ ದೊಡ್ಡಪುರದ ಯುವ ಮುಖಂಡರಾದಂತಹ ಶಿವಕುಮಾರ್ ಅವರು, ಇತರೆ ಪ್ರಭು ಅವರು, ಲಿಂಗರಾಜು, ಮಣಿ ಅವರು, ನಮ್ಮ ಪ್ರದೀಪ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ ಅವರು, ಬಿಜೆಪಿ ಮುಖಂಡರಾದ ರಾಮ ಅವರು, ಆ, ಮಹೇಶ್ ಅವರು, ರವಿಚಂದ್ರ, ಜಯಚಂದ್ರ ಅವರು, ನಮ್ಮ ದೇವನಹಳ್ಳಿ ಪಂಚಾಯತಿ ಅಧ್ಯಕ್ಷರ ಮಗನಾದಂತ ಸೋಮಣ್ಣವರ ಮಗನಾದ ಜಯಚಂದ್ರ ಅವರು, ಇತರೆ ಯುವ ನಾಯಕರು ಮರಿಕಾಳೇಗೌಡರು.